ವಿಧಾನ ಪರಿಷತ್ತಿನಲ್ಲಿ ಇಂದು ಸದನ ಆರಂಭವಾಗುತ್ತಿದ್ದಂತೆ ಸಭಾಧ್ಯಕ್ಷ ಬಸವರಾಜ ಹೊರಟ್ಟಿ ಅವರು ದಿನದ ಕಲಾಪವನ್ನು ಕೈಗೆತ್ತಿಕೊಂಡರು. ನಿನ್ನೆ ದೆಹಲಿಯಲ್ಲಿ ನಿಧನರಾದ ಖ್ಯಾತ ವಕೀಲ ಫಾಲಿ ಎಸ್ ನಾರಿಮನ್ ಅವರಿಗೆ ಗೌರವ ಸೂಚಿಸುವ ಸಂತಾಪ ನಿರ್ಣಯವನ್ನು ಮಂಡಿಸಿದರು. ಈ ವೇಳೆ ಮಾತನಾಡಿದ ಸಭಾಧ್ಯಕ್ಷ ಬಸವರಾಜ ಹೊರಟ್ಟಿ ನಾರಿಮನ್ ಅವರ ಸಾಧನೆಯನ್ನು ಸ್ಮರಿಸಿದರು. ಕಾವೇರಿ, ಕೃಷ್ಣಾ, ಮಹದಾಯಿ ಸೇರಿದಂತೆ ಅನೇಕ ಅಂತಾರಾಜ್ಯ ನದಿ ನೀರು ಹಂಚಿಕೆ ಕುರಿತಾಗಿ ಸುಪ್ರೀಂ ಕೋರ್ಟ್ನಲ್ಲಿ ಸಮರ್ಥವಾಗಿ ವಾದ ಮಂಡಿಸಿ ರಾಜ್ಯಕ್ಕೆ ನ್ಯಾಯ ಒದಗಿಸಿದ್ದರು ಎಂದು ಹೇಳಿದರು.
ಮುಂಬೈನ ಸರ್ಕಾರಿ ಕಾನೂನು ಜಿಲ್ಲೆ ಕಾಲೇಜಿನಲ್ಲಿ ಕಾನೂನು ಪದವಿಯನ್ನು ಪಡೆದಿದ್ದರು. ಹತ್ತೊಂಬತ್ತು ನೂರ ಐವತ್ತರಲ್ಲಿ ಬಾಂಬೆ ಹೈಕೋರ್ಟ್ನ ವಕೀಲರಾಗಿ, ಎಪ್ಪತ್ತೊಂದರಲ್ಲಿ ಸುಪ್ರೀಂ ಕೋರ್ಟ್ನ ಹಿರಿಯ ವಕೀಲರಾಗಿ ನೇಮಕಗೊಂಡಿದ್ದರು. ಭಾರತ ಹೆಚ್ಚುವರಿ ಸಾಲಿಸಿಟರ್ ಜನರಲ್ ಆಗಿ ನೇಮಕಗೊಂಡಿದ್ದ ಶ್ರೀಯುತರು ಪ್ರಧಾನಿ ಇಂದಿರಾ ಗಾಂಧಿ ಅವರು ಘೋಷಿಸಿದ್ದ ತುರ್ತು ಪರಿಸ್ಥಿತಿಯನ್ನು ವಿರೋಧಿಸಿ ಸದರಿ ಹುದ್ದೆಗೆ ರಾಜೀನಾಮೆ ನೀಡಿದ್ದರು. ಇಪ್ಪತ್ತೈದು ವರ್ಷಗಳ ಕಾಲ ಕಾವೇರಿ ವಿವಾದದಲ್ಲಿ ಕರ್ನಾಟಕವನ್ನು ಪ್ರತಿನಿಧಿಸಿ ಕಾವೇರಿ ನೀರಿನ ಹರಿವು ಮುನ್ನೂರ ಎಂಬತ್ತು ಟಿ ಎಂ ಸಿಯಿಂದ ಒಂದೂರ ತೊಂಬತ್ತೆರಡು ಟಿ ಎಂ ಸಿ ಇಳಿಸಿದ ಸಾಧನೆ ಹಾಗೂ ಮೂರು ದಶಕಗಳಿಂದ ಕೃಷ್ಣಾ, ಕಾವೇರಿ, ಮಹದಾಯಿ ಸೇರಿದಂತೆ ಅಂತಾರಾಜ್ಯ ನದಿ ನೀರು ಹಂಚಿಕೆ ಎಲ್ಲ ರಾಜ್ಯಗಳಲ್ಲಿ ರಾಜ್ಯದ ಪರ ವಾದಿಸಿದ್ದ ಶ್ರೀಯುತರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಜಲತಜ್ಞೆಂದು ಖ್ಯಾತಿ ಹೊಂದಿದ್ದರು.
ರಾಜ್ಯಕ್ಕೆ ನಮಗೆ
ಸಂತಾಪ ನಿರ್ಣಯದ ಮೇಲೆ ಸಭಾನಾಯಕ ಬೋಸರಾಜು, ಪ್ರತಿಪಕ್ಷದ ನಾಯಕ ಕೋಟಾ ಶ್ರೀನಿವಾಸ ಪೂಜಾರಿ ಮಾತನಾಡಿದರು.
ಅವರ ಅಗಲೀಕರಣ ಅಗಲಿಕೆಯ ನೋವನ್ನು ಸಹಿಸಲು ಶಕ್ತಿಯನ್ನು ಅವರ ಕುಟುಂಬವರಿಗೆ ಕೊಡಲಿ ಅಂತೇಳಿ ಆ ದೇವರಲ್ಲಿ ಪ್ರಾರ್ಥನೆ ಮಾಡಿ ತಾವು ಮಾಡಿರ್ತಕ್ಕಂಥ ಪ್ರಸ್ತಾವನೆಗೆ ಅನುಮೋದಿಸಿ.
ಮೃತರ ಆತ್ಮಕ್ಕೆ ಸದ್ಗತಿಯನ್ನು ಕೋರಿ ಅವರ ಕುಟುಂಬಕ್ಕೆ ಅವರ ಅಗಲಿಕೆ ನೋವನ್ನು ಭರಿಸಿಕೊಳ್ಳುವಂಥ ಶಕ್ತಿಯನ್ನು ಶ್ರೀದೇವರು ಕೊಡಲಿ ಅಂತ ಹೇಳಿ ತಮ್ಮ ಪ್ರಸ್ತಾಪನೆಗೆ ಸದನದ ಪರವಾಗಿ ನನ್ನ ಸಹಮತವನ್ನು ವ್ಯಕ್ತಪಡಿಸ್ತೇನೆ.
ಬಳಿಕ ಮೃತರ ಗೌರವಾರ್ಥ ಸದನದ ಸದಸ್ಯರು ಎದ್ದು ನಿಂತು ಒಂದು ನಿಮಿಷ ಮೌನ ಆಚರಿಸಿದರು. ನಂತರ ಸಭಾಧ್ಯಕ್ಷರು ವಿತ್ತೀಯ ಕಾರ್ಯಕಲಾಪವನ್ನು ಪ್ರಾರಂಭಿಸಿದರು. ಈ ವೇಳೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಪರವಾಗಿ ಸಭಾನಾಯಕ ಬೋಸರಾಜು ಎರಡು ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಪೂರಕ ಅಂದಾಜುಗಳನ್ನು ಮಂಡಿಸಿದರು.
ಮಾನ್ಯ ಸಭಾಪತಿಗಳೇ,
ಬಿಲ್ ಕೊಡಮ್ಮ.
ಕರ್ನಾಟಕ ವಿಧಾನಮಂಡಲ ಅಧಿ ಅನುಸೂಚಿತ ಜಾತಿ ಮತ್ತು ಅನುಸೂಚಿತ ಪಂಗಡದ ಎರಡ್ ಸಾವಿರ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಎರಡನೇ ವರದಿಯನ್ನು ಸದನಕ್ಕೆ ಒಪ್ಪಿಸಲಾಗಿದೆ.
ಖರ್ಗೆ ಅವರು ಖರ್ಗೆ ಅವರು ಖರ್ಗೆ ಅವರು ಇದಾರ ಇದಾರ ಕರ್ನಾಟಕ ಗ್ರಾಮ ಸ್ವರಾಜ್ಯ
ನಂತರ ಸಭಾಧ್ಯಕ್ಷರು ಸದಸ್ಯರಾದ ಡಿಎಸ್ ಅರುಣ್ ಹಾಗೂ ಕೆಎ ತಿಪ್ಪೇಸ್ವಾಮಿ ಅವರಿಗೆ ಅರ್ಜಿಗಳನ್ನು ಒಪ್ಪಿಸಲು ಸೂಚನೆ ನೀಡಿದರು.
ಪ್ರಸ್ತಾವದ ಪರವಾಗಿ ಹೌದು ಸೂಚಿಸಬೇಕು, ಪ್ರಸ್ತಾವದ ವಿರೋಧವಾಗಿ ಇಲ್ಲ ಅಂತ ಸೂಚಿಸಬೇಕು. ಪ್ರಸ್ತಾವದ
ಸದಸ್ಯ ಅರವಿಂದ್ ಕುಮಾರ್ ಅರಳಿ ಕರ್ನಾಟಕ ವಿಧಾನಮಂಡಲದ ಅನುಸೂಚಿತ ಜಾತಿ ಮತ್ತು ಅನುಸೂಚಿತ ಪಂಗಡಗಳ ಕಲ್ಯಾಣ ಸಮಿತಿಯ ಎರಡು ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಎರಡನೇ ವರದಿಯನ್ನು ಒಪ್ಪಿಸಿದರು.
ಮುಂಗಡ ಪತ್ರ ತಯಾರಿಸುವಾಗ ಒಂದು ಸಾಮಾಜಿಕ ಬದ್ಧತೆ,
ಇದೇ ವೇಳೆ ವಿಧಾನಸಭೆಯಲ್ಲಿ ಅಂಗೀಕಾರವಾಗಿದ್ದ ಹಲವಾರು ವಿಧೇಯಕಗಳನ್ನು ಮಂಡಿಸಿ ಅನುಮತಿ ಪಡೆಯಲಾಯಿತು.
ಜನರ ಕಳಕಳಿ ಅರ್ಥ ಮಾಡಿಕೊಂಡು ಅದರ ಜೊತೆಗೆ ಅಭಿವೃದ್ಧಿಯ ಪಥನು.
ಬಳಿಕ ಸಭಾಪತಿಗಳು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಕರ್ನಾಟಕ ಗ್ರಾಮ ಸ್ವರಾಜ್ ಹಾಗೂ ಪಂಚಾಯತ್ ರಾಜ್ ತಿದ್ದುಪಡಿ ವಿಧೇಯಕ ಪ್ರಸ್ತಾವವನ್ನು
ಮುಂದುವರಿಸಿ ತಗೊಂಡೋಗುವಂಥ ಒಂದು ದಿಟ್ಟತನ ಸಾಧಿಸಿರೋದು ಈ ಬಜೆಟ್ನಲ್ಲಿ ಕಾಣ್ತದೆ. ಯಾಕೆಂದರೆ
ಬಟ್ ಅಲ್ಟಿಮೇಟ್ಲಿ ನಾವು ಗೌರ್ಮೆಂಟು ಬೇಕಾದಷ್ಟು ಇದರಿಂದ ಒಂದು ಇನ್ನೂರ ಎಂಬತ್ತೇಳು ಡಿಫಾಲ್ಟರ್ಸ್ಗೆ ಕೋಟಿ ಅವ್ರಿಗೆ ಬೆನಿಫಿಟ್ ಆಗ್ತದೆ.
ಅಂಗೀಕರಿಸಿ ವಿಧೇಯಕಕ್ಕೆ ಅನುಮೋದನೆ ನೀಡಿದರು. ನಂತರ ನಡೆದ ವಿತ್ತೀಯ ಕಾರ್ಯಕಲಾಪದಲ್ಲಿ ಸದಸ್ಯ ಯುಬಿ ವೆಂಕಟೇಶ್ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಆಯವ್ಯಯ ಅಂದಾಜುಗಳ ಮುಂದುವರೆದ ಸಾಮಾನ್ಯ ಚರ್ಚೆಯಲ್ಲಿ ಪಾಲ್ಗೊಂಡು ಆಯವ್ಯಯದ ಪ್ರಮುಖ ಅಂಶಗಳನ್ನು ವಿವರಿಸಿದರು.
ಅನ್ಅಸೆಸ್ಡ್ ಅವ್ರಿಗೆ ಒಂದು ನೂರು ಕೋಟಿ ಬೆನಿಫಿಟ್ ಆಗ್ತದೆ. ಮತ್ತು ಬೇರೆಯವ್ರಿಗೆ ಒಂದು ನೂರ ಅರವತ್ತು ಕೋಟಿ, ಇನ್ಯಾರು ಇಂಟ್ರೆಸ್ಟು ವೇವರ್ ಮಾಡೋ ದೃಷ್ಟಿಯಿಂದ ನೂರ ಅರವತ್ತು ಕೋಟಿ, ಒಟ್ಟು ಐನೂರ ಐವತ್ತ ಏಳು ಕೋಟಿ ರೂಪಾಯಿ ಇದು ಸಾರ್ವಜನಿಕರಿಗೆ ಒಂದು ಬೆನಿಫಿಟ್ ಆಗ್ತದೆ.
ಬಳಿಕ ವಿಧಾನಸಭೆಯಿಂದ ಅಂಗೀಕೃತ ರೂಪದಲ್ಲಿರುವ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ತಿದ್ದುಪಡಿ ವಿಧೇಯಕವನ್ನು ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಮಂಡಿಸಿದರು.
ಸೊ ನಮ್ಮ ಸರ್ಕಾರಕ್ಕೆ ಒಂದು ಲಿಮಿಟೇಷನ್ ಪೀರಿಯಡ್ ಇದು ಇಪ್ಪತ್ತು ವರ್ಷ ಆದ್ರೂ ಬೇಕಾದ್ರೆ ಟ್ಯಾಕ್ಸ್ ಹಾಕಬೇಕು ಅಂತ ಒಂದು ಅವಕಾಶ ಇತ್ತು. ಅದಕ್ಕೆ ಒಂದು ಲಿಮಿಟೇಷನ್ ನಾನು ಇಪ್ಪತ್ತು ವರ್ಷ, ಯಾಕೆಂದ್ರೆ ಸೆಲ್ಫ್ ಅಸೆಸ್ಮೆಂಟ್ ಸ್ಕೀಮ್ ಬಂದಿದ್ದು ನಾನೇ ಹಿಂದೆ ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟರ್ ಆಗಿದ್ದಾಗ ನಾವು ತೆಗೆದುಕೊಂಡು ಬಂದಿದ್ದು, ಆಗಿಂದ ಇದು ಪ್ರಾರಂಭ ಆಯಿತು. ಇಲ್ಲಿ ಒಂದು ಐದು ವರ್ಷಕ್ಕೆ ನಾನು ನಿಲ್ಲಿಸಿದ್ದೀನಿ, ಐದು ವರ್ಷದವರೆಗೂ. ಯಾಕೆಂದ್ರೆ ಇನ್ಕಮ್ ಟ್ಯಾಕ್ಸ್ ಅಲ್ಲೆಲ್ಲ ಏನಾದ್ರು ಸೆವೆನ್ ಇಯರ್ಸ್ ಅಂತ ಇರ್ತಾರಲ್ಲ, ಸೊ ಐದು ವರ್ಷಕ್ಕೆ ಇರ್ತದೆ. ಇದರಿಂದ ಸುಮಾರು ಒಂದು ನೂರು ಕೋಟಿ ರೂಪಾಯಿ ಅಷ್ಟು ಬೆನಿಫಿಟ್ ಆಗ್ತದೆ.